ಅವರು ಎರಡು ತಿಂಗಳ ಏನು ಮಾಡಿದ್ರು ಅನ್ನೋದನ್ನ ಪಾಲಕರ ಮುಂದಿಡುವಂತ ಈ ಸಮಾರಂಭ, ಸಮಾರೋಪ ಸಮಾರಂಭ. ಇಲ್ಲಿ ಶಿಕ್ಷಕರು ಒಳ್ಳೆಯ ಅಕ್ಷರ ಜ್ಞಾನವನ್ನ ಸಂಸ್ಕಾರ ಕೊಟ್ರ ನಿಮ್ಮ ಮನೆಯೊಳಗ ನಿಮ್ಮ ಪ್ರಪಂಚದ ವ್ಯವಹಾರಿಕವಾಗಿರ್ತಕ್ಕಂಥ ಲೌಕಿಕವಾಗಿರ್ತಕ್ಕಂಥ ಜ್ಞಾನವನ್ನು ತುಂಬುವಂಥದ್ದಾಗಬೇಕು.
ನಮಸ್ತೆ ಗುಲಾಲ್ ಸರ್.
ನಮಸ್ತೆ ಸರ್.
ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ ಸರ್, ನೀವು ಹೇಗಿದ್ದೀರಾ?
ಸೊ ನಾ ಚೆನ್ನಾಗಿದ್ದೀನಿ ಸರ್. ಸೊ ನಿಮ್ಮ ಸಂಸ್ಥೆಯಲ್ಲಿ ಅಡ್ಮಿಷನ್ ಸ್ಟಾರ್ಟ್ ಆಗಿ ಕೇಳ್ಪಟ್ಟೆ, ಹಾಗಾಗಿ ಜನರಿಗೆ ತಿಳಿಸುವ ಅಂತ ಬಂದೆ.
ಹಾಂ ಸರ್.
ಸೊ ತಮ್ಮ ಸಂಸ್ಥೆ ಬಗ್ಗೆ ಮಾಹಿತಿ.
ಸರ್, ನಮ್ಮದು ಕಲಬುರಗಿ ಜಿಲ್ಲೆ ಆ, ನೂತನವಾಗಿ ಆ, ಯಡ್ರಾಮಿ ತಾಲೂಕಿನ ಕೋಣಸಿ ಗ್ರಾಮದಲ್ಲಿ ಅರುಣೋದಯ ಶಿಕ್ಷಣ ಸಂಸ್ಥೆ ಟ್ರಸ್ಟ್ ಕೋಣಸಿರ್ಸಿ ಎಂಬ ಒಂದು ಆ, ತರಬೇತಿ ಶಿಬಿರ ತೆಗೆದಿದ್ದೆವು.
ಓಕೆ.
ಆದ ಕಾರಣ ನಾವು ನಮ್ಮ ಈ ನಮ್ಮ ಸಂಸ್ಥೆಯಲ್ಲಿ ಆ, ಕ- ಅತ್ಯಂತ ಕಡಿಮೆ ಆ, ಯಶಸ್ವಿಯಾಗಿ ಮೂರನೇ ವರ್ಷ ಕಾಲಿಟ್ಟಿದೆ ಸರ್ ನಮ್ಮದು.
ಎಷ್ಟು ವರ್ಷದಿಂದ ಪ್ರಾರಂಭವಾಗಿದ್ದು? ಮೂರನೇ ವರ್ಷ ಆಯಿತು. ಓಕೆ ಓಕೆ ಹಾಂ.
ಹಾಂ ಸರ್. ಆ, ಸರ್, ನಮ್ಮ ಸಂಸ್ಥೆಯಿಂದ L K G U K G ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ನಾವು ಇಲ್ಲಿ ಈ ಸಲ ಪ್ರಾರಂಭ ಮಾಡಿದ್ದೇವೆ ಸರ್.
ಎಷ್ಟನೇ ತರಗತಿಯಿಂದ ಎಲ್ಲಿವರೆಗೂ ಇದು? ಹಾಂ, ಬೇಸಿಗೆ ತರಬೇತಿ ಮಾತ್ರ ಅಥವಾ ರೆಗ್ಯುಲರ್ ಇರ್ತದೆ?
ಸರ್, ಬೇಸಿಗೆ ತರಬೇತಿ ಮತ್ತು ರೆಗ್ಯುಲರಲ್ಲಿ ಎಲ್ ಕೆ ಜಿ ಮತ್ತು ಯು ಕೆ ಜಿವರೆಗೂ ಮಾಡ್ಬೇಕಂತ ಅನ್ಕೊಂಡಿವಿ ಸರ್.
ಓಕೆ ಓಕೆ ಸೊ ತಮ್ಮ ಫ್ಯಾಕಲ್ಟಿ ಬಗ್ಗೆ?
ನಮ್ಮ ಇದು ಸಂಸ್ಥೆಯ ಬಗ್ಗೆ ಹೇಳ್ಬೇಕಾಗಿತ್ತಂದರೆ ನುರಿತ ಮತ್ತು ಅತ್ಯಂತ ಪ್ರತಿಭಾವಂತ ಶಿಕ್ಷಕರಿಂದ ಈ ಸಂಸ್ಥೆಯನ್ನು ತೆಗೆದಿದ್ದೇವೆ ಸರ್ ನಾವು.
ಹ್ಞೂ ಹ್ಞೂ ಹ್ಞೂ
ಅದೇ ಥರನಾಗಿ ವಸತಿ ಸಹಿತ ಮತ್ತು ವಸತಿ ರಹಿತ ಎರಡೂ ಕೂಡ ಇಲ್ಲಿ ನಮ್ಮ ಸಂಸ್ಥೆಯ ಮುಖ ಸಂಸ್ಥೆಯಲ್ಲಿ ನಾವು ಆ, ತೆಗೆದಿದ್ದೇವೆ ಸರ್ ನಾವು ಇಲ್ಲಿ ಆ, ವಿದ್ಯಾರ್ಥಿಗಳಿಗೋಸ್ಕರ.
ಓ, ಎರಡೂ ಉಂಟು. ಹಾಂ ಹಾಂ ಓಕೆ. ಸೊ ಇಲ್ಲಿವರೆಗೂ ಎಷ್ಟು ಜನ ವಿದ್ಯಾರ್ಥಿಗಳು ತಮ್ಮ ಅಂದರೆ ಇದರ ಸದುಪಯೋಗ ಪಡ್ಕೊಂಡಿದ್ದಾರೆ?
ಸರ್, ಮೊದಲನೇ ವರ್ಷದಲ್ಲಿ ಒಂದು ನೂರು ನೂರ ಇಪ್ಪತ್ತು ತನಕ ಇದೆ ಸರ್. ಎರಡನೇ ವರ್ಷದಲ್ಲಿ ನೂರ ಐವತ್ತರ ತನಕ ನಮ್ಮ ಸಂಸ್ಥೆಯಲ್ಲಿ ಬಂದಿತ್ತು ಅಂದ್ರೆ ಹೋದ ವರ್ಷ ಸರ್.
ಹೌದೌದು.
ಈ ವರ್ಷದಲ್ಲಿ ಆ, ಆ, ಅತ್ಯಂತ ಆ, ಹೆ- ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಸಂಸ್ಥೆಯಲ್ಲಿ ವಿದ್ಯಾರ್ಥಿಗಳು ಬರಬಹುದಂತ ನಿರೀಕ್ಷೆಯಲ್ಲಿದ್ದೀವಿ ಸರ್ ನಾವು.
ಅಂದರೆ ಯಾವ ಥರ ನಿಮ್ಮದು ಕೋಚಿಂಗ್, ಲೈಕ್ ಈ ಮೊರಾರ್ಜಿ ಇರ್ಬೋದು?
ಸರ್, ನಮ್ಮ ಸಂಸ್ಥೆಯ ಮುಖಾಂತರ ಮೊರಾರ್ಜಿ ಶಾಲೆಯಲ್ಲಿ ಹಲವಾರು ವಿದ್ಯಾರ್ಥಿಗಳು ಆಯ್ಕೆಯಾಗಿದ್ದಾರೆ ಸರ್, ಅತ್ಯಂತ ಕಡಿಮೆ ವರ್ಷದಲ್ಲಿ ಅವಧಿಯಲ್ಲಿ ಕೂಡ.
ಓಕೆ. ಹಾಂ ಹಾಂ
ಇನ್ನು ಮುಂದೆ ಆ, ನ- ನವೋದಯ, ಕಿತ್ತೂರು, ಆಳ್ವಾಸ್ ಇನ್ನಿತರ ಆ, ತ- ತರಬೇತಿ ಅಂದ್ರೆ ಕೋ- ಸಂಸ್ಥೆಗಳಿಗೆ ನಾವು ಆಯ್ಕೆ ಮಾಡಿ ಕಳಿಸ್ಬೇಕಂತ ವಿಚಾರ ಮಾಡಿದ್ದೀವಿ ಸರ್.
ಹ್ಞೂ ಹ್ಞೂ ಓಕೆ.
ಆದ ಕಾರಣ ಪಾಲಕರು ತಮ್ಮ ಮಕ್ಕಳನ್ನು ನಮ್ಮ ಸಂಸ್ಥೆಯಲ್ಲಿ ಸೇರಿಸಿದ್ದೇ ಆದರೆ ನಮ್ಮ ಶಿಕ್ಷಕರಿಂದ ಅವರಿಗೆ ಒಂದು ಒಳ್ಳೆಯ ಆ, ವಿದ್ಯಾಭ್ಯಾಸ ಕೊಟ್ಟು ಭವಿಷ್ಯವನ್ನು ರೂಪಿಸಬೇಕಂತ ವಿಚಾರ ಮಾಡಿದ್ದೇವೆ ಸರ್.
ಭವಿಷ್ಯವನ್ನು ರೂಪಿಸಲಿ. ಓಕೆ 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 ಅಂದರೆ ಮಕ್ಕಳಿಗೆ ವಾಹನ ಫೆಸಿಲಿಟಿ ಇದೆ ಹಂಗಾರೆ?
ಹಾಂ ಸರ್, ವಾಹನ ಫೆಸಿಲಿಟಿ ಇದೆ ಸರ್.
ಆ, ಬೇರೆ ಬೇರೆ ಹಳ್ಳಿಯಿಂದ ಕೂಡ ಮಕ್ಕಳು ಬರ್ಬೋದು.
ಹಾಂ, ಬೇರೆ ಬೇರೆ ಬರ್ಬೋದು ಸರ್, ನಾವು ವಾಹನ ಸೌಲಭ್ಯ ಮಾಡ್ತೀವಿ ಸರ್.
ಓಕೆ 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 ಅಂದರೆ ವಸತಿ ರಹಿತ, ವಸತಿ ಸಹಿತ ಉಂಟು.
ಹಾಂ ಸರ್, ವಸತಿ ರಹಿತನೂ ಇದೆ ಸರ್, ವಸತಿ ಸಹಿತನೂ ಇದೆ.
ಹ್ಞೂ ಹ್ಞೂ ಅಂದರೆ ಎಲ್ ಕೆ ಜಿಯಿಂದ ಅಪ್ ಟು ಟೆಂತ್ವರೆಗೂ.
ಹಾಂ ಸರ್, ಎಲ್ ಕೆ ಜಿ ಕೂಡ up to tenth sir ನಮ್ಮ ಸಂಸ್ಥೆ ಮುಖಾಂತರ ತೆಗೆದಿದ್ದೀವಿ Sir.
Okay. L K G U K G regular ಮಾಡ್ಬೋದು, ಬಟ್ ರಿಮೈನಿಂಗ್ ಎಲ್ಲ ಕ್ಲಾಸಸ್ ಬೇಸಿಗೆ ತರಬೇತಿ ಮಾತ್ರ.
ಹಾಂ ಸರ್. ಬೇಸಿಗೆ ತರಬೇತಿ ಮಾತ್ರ ಸೀಮಿತ ಸರ್.
ಓಕೆ ಓಕೆ ಓಕೆ
ಸಂಸ್ಥೆಯಲ್ಲಿ ವಿಶೇಷವಾಗಿ ಎಂಟನೇ ತರಗತಿ ವಿದ್ಯಾರ್ಥಿಗಳು ಎನ್ ಎಂ ಎಂ ಎಸ್ ಎಕ್ಸಾಮ್ಗೆ ಪೂರ್ವ ತಯಾರಿಯನ್ನು ಆ, ಮಾಡುತ್ತೇವೆ.
ಹಾಂ ಹಾಂ
ಆ ಎಕ್ಸಾಮಲ್ಲಿ ಸರ್, ಇದು ಈ ಎನ್ ಎಂ ಎಸ್ ಎಕ್ಸಾಮಲ್ಲಿ ಪಾಸಾದ ವಿದ್ಯಾರ್ಥಿಗಳು ಪ್ರತಿ ತಿಂಗಳು ಐದುನೂರು ರೂಪಾಯಿ ಬರುವಂಥ ಸರ್ಕಾರ ಅವರಿಗೆ ಸೌಲಭ್ಯ ಕೊಡುತ್ತೆ ಸರ್.
ಸೊ ಅದ್ರದ್ದು ಬೆನಿಫಿಟ್ಸ್ ಏನಂಗಾರೆ? ಓಕೆ ಓಕೆ ಓಕೆ
ಅದೇ ಥರನಾಗಿ ಏನಪ್ಪ ಅಂತಂದ್ರೆ ಕಡಿಮೆ ಶುಲ್ಕದಲ್ಲಿ ನಾವು ಮಕ್ಕಳಿಗೆ ಏನಪ್ಪ ಅಂತಂದ್ರೆ ಪಾಠ ಬೋಧನೆ ಮಾಡ್ತೀವಿ ಸರ್. ಅದೇ ಥರನಾಗಿ ವೈಯಕ್ತಿಕವಾಗಿ ಇದೇ ಪ್ರತಿ ವಾರನೂ ಕೂಡ ಕಿರು ಪರೀಕ್ಷೆಯನ್ನು ಮಕ್ಕಳಿಗೆ ಏರ್ಪಡಿಸ್ತೀವಿ ಸರ್ ನಾವು.
ಹ್ಮ್ ಹ್ಮ್
ಅಂದ್ರೆ ಮಕ್ಕಳಿಗೆ ನಮ್ಮ ಸಂಸ್ಥೆಯಲ್ಲಿ ಬಂದು ವಾರ ವಾರ ಹಾಂ ವೀಕೆಂಡಲ್ಲಿ ಅಂದ್ರೆ ಏನು ಕಲ್ತಿದೆ ಏನು ಕಲ್ತಿಲ್ಲ ಅಂತೇಳಿ ಪ್ರತಿ ಮಗುವಿಗೂ ನಾವು ವೈಯಕ್ತಿಕ ಕಾಳಜಿಯನ್ನು ಕೂಡ ಈ ನಾವು ವಹಿಸ್ತೀವಿ ಸರ್.
ಅಂದ್ರೆ ವೀಕೆಂಡಲ್ಲಿ? ಓಕೆ ಹಾಂ ಹಾಂ ಹಾಂ
ಪ್ರತಿ ಶಿಕ್ಷಕರು ಕೂಡ, ನಾನು ಒಬ್ಬರೇ ಅಲ್ಲ ಸರ್, ಪ್ರತಿಯೊಂದು ಶಿಕ್ಷಕರು ಕೂಡ ಪ್ರತಿಯೊಂದು ವೈಯಕ್ತಿಕವಾದ ಮಕ್ಕಳಿಗೆ ಕಾಳಜಿಯನ್ನು ವಹಿಸುವಂಥ ಕೆಲಸ ಕೂಡ ನಾವು ಮಾಡ್ತೀವಿ ಸರ್.
ಹ್ಮ್ ಹ್ಮ್ ಇಲ್ಲ, ಖಂಡಿತ ಮಾಡ್ಲೇಬೇಕು. ಯಾಕಂತಂದ್ರೆ ಮಕ್ಕಳು ಅಂದ್ರೆ ತಂದೆ ತಾಯಿ ನಿಮ್ಮ ನಂಬಿ ಮಕ್ಕಳನ್ನ ಬಿಟ್ಟಿದ್ದಾರೆ ಅಂದ್ರೆ ಅವರ ಭವಿಷ್ಯವನ್ನು ಉಜ್ವಲಗೊಳಿಸಿ ನಿಮ್ಮ ಕಡೆ ಇರ್ತದೆ.
ಅದೇ ಸರ್, ಅಂದ್ರೆ ನಮಗೆ ಇಲ್ಲಿ ಸಂಸ್ಥೆ ಮುಖಾಂತರ ಮಕ್ಕಳಂದ್ರೆ ನಮಗೆ ಮಕ್ಕಳು ಎಲ್ಲರೂ ಮಕ್ಕಳಿದ್ದಂಗೆ ಸರ್.
ಹೌದು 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 ಹೌದು
ಪ್ರತಿಯೊಂದು ಮಕ್ಕಳು ಅವರು ಅವರು ಬರೇ ಜ ಮನೆಯಿಂದ ಕಳಿಸಿದ ಪ್ರತಿಯೊಂದು ಕೂಡ ನಾನು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ನಮ್ಮ ಮಕ್ಕಳು ನಮ್ಮ ಹತ್ತಿರ ಇದ್ರೆ ನಮ್ಮ ಮಕ್ಕಳಿದ್ದಂಗೆ ಸರ್.
ಹ್ಮ್ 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 ಹ್ಮ್
ವಿಶೇಷವಾಗಿ ನಾವು ಈ ಈ ವರ್ಷದಲ್ಲಿ ಟೆನ್ ನೈನ್ತ್ ಟೆಂತ್ ತೆಗೆದ್ವಿ ಸರ್.
ಓಕೆ
ಹೋದ ವರ್ಷ ಬರೀ up to L K G to eight ತನಕ ಅಷ್ಟೇ ಸರ್. ಈ ಸಲ ನಾವು ನೈನ್ತ್ ಟು ಟೆಂತ್ ಆ್ಯಡ್ ಮಾಡಿಕೊಳ್ಳಿ ಸರ್.
ಹಾಂ ಹಾಂ ಓಕೆ
ಬೇರೆ ಕಡೆಯಿಂದ ಶಿಕ್ಷಕರು ಕೂಡ ನಾವು ಅನುಭವ ಅಂದ್ರೆ ಪ್ರತಿಭಾವಂತ ಶಿಕ್ಷಕರನ್ನು ಕರೆಸಿ ವಿಶೇಷವಾಗಿ ಟೆ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಕನ್ನಡ ಗ್ರಾಮರ್ ಮತ್ತು ಇಂಗ್ಲೀಷ್ ಗ್ರಾಮರ್, ಗಣಿತ ಮತ್ತು ಮ್ಯಾಥ್ಸ್ ಅಂದ್ರೆ ವಿಜ್ಞಾನ ಮತ್ತು ಗಣಿತ ಎರಡೂ ಕೂಡ ನಾವಿಲ್ಲಿ ಬೋಧನೆ ಮಾಡುವಂಥ ಕೆಲಸ ನಾವು ಈ ಒಂದು ಸಂಸ್ಥೆಯ ಮುಖಾಂತರ ಮಾಡ್ಬೇಕಂತ ಮಾಡ್ತೀವಿ ಈ ವರ್ಷದಿಂದ ಮಾಡ್ಬೇಕಂತ ವಿಚಾರ ಮಾಡಿ ಸರ್.
ಹ್ಮ್ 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 ಈ ವರ್ಷದಿಂದ? ಓಕೆ ಓಕೆ ಅಂದ್ರೆ ಇಲ್ಲಿವರೆಗೂ L K G to eighth ಕ್ಲಾಸ್ವರೆಗೂ ಇತ್ತು.
ಹಾಂ sir, L K G eight
ಈ ಹೊಸದಾಗಿ ನೈನ್ತ್ ಮತ್ತೆ ಟೆಂತ್ನ ಆಡ್ ಮಾಡಿದಿರಿ.
ಹಾಂ ನೈನ್ತ್ ಮತ್ತು ಟೆಂತ್ ಆ್ಯಡ್ ಮಾಡಿದ್ವಿ ಸರ್.
ಓಕೆ ಹ್ಮ್ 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 ಸೊ ಇಲ್ಲಿವರೆಗೂ ವಿವಿಧ ಅಂದ್ರೆ ಈ ವಸತಿ ಶಾಲೆಗಳು ಎಷ್ಟು ಜನ ಆಯ್ಕೆ ಆಗಿದ್ದಾರೆ ಮಕ್ಕಳು?
ಸೊ ಇಲ್ಲಿವರೆಗೂ ನಮ್ಮ ಸಂಸ್ಥೆ ಮುಖಾಂತರ ಇಪ್ಪತ್ತೈದು ಜನ ಮೇಲ್ಪಟ್ಟು ವಿವಿಧ ಸಂಸ್ಥೆ ವಸತಿ ಸಂಸ್ಥೆಗೆ ಆಯ್ಕೆಯಾಗಿದ್ದಾರೆ ಸರ್.
ಓಕೆ. ಇಲ್ಲಿ ವಸತಿ ಇರುವ ಮಕ್ಕಳಿಗೆ ಯಾವ ಥರ ಫೆಸಿಲಿಟಿ ಇರ್ತದೆ?
ಸೊ ಇಲ್ಲಿ ಸರ್ ವಸತಿ ಇರುವಂಥ ಮಕ್ಕಳಿಗೆ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಇದೆ ಸರ್.
ಓಕೆ.
ಆಟವಾಡಲು ಮಕ್ಕಳಿಗೆ ವಿಶಾಲವಾದ ಮೈದಾನ ಇದೆ ಸರ್.
ಓಕೆ.
ಅದೇ ಥರನಾಗಿ ಪ್ರತ್ಯೇಕವಾದ ಕೊಠಡಿ ವ್ಯವಸ್ಥೆಯನ್ನು ಕೂಡ ಮಕ್ಕಳಿಗೆ ನಾವು ಮಾಡ್ತಾ ಇದ್ದೀವಿ ಸರ್.
ಅಂದ್ರೆ ಶಿಕ್ಷಕರ ಜೊತೆ ಸಹ ಇರ್ತಾರೆ ಅವ್ರ ಜೊತೆಗೆ, ಮಕ್ಕಳ ಜೊತೆಗೆ?
ಹಾಂ ಸರ್, ಮಕ್ಕಳ ಜೊತೆ ಶಿಕ್ಷಕರು ಇಲ್ಲೇ ಇರ್ತೀವಿ ಸರ್ ನಾವು.
ಓ, ಇಲ್ಲೇ ಹಂಗಾರೆ ಸ್ಟೇ ಮಾಡೋದಲ್ಲ ಇಲ್ಲೇ?
ಹಾಂ, ಇಲ್ಲೇ ಸರ್. ಹಾಂ, ಅಂದ್ರೆ ಪ್ರತಿ ಕೇರ್ ತೊಗೋತೀವಿ ಸರ್.
ಓಕೆ. ಹಾ ಹಾ ಹಾ. ಸೊ ನಾ ಇನ್ನೊಂದು ನೋಡಿದೆ, ಹುಡುಗರಿಗೆ ಮಾತ್ರ ಹಾಸ್ಟೆಲ್ ಫೆಸಿಲಿಟಿ ಇರ್ತಕ್ಕಂಥದ್ದು ಅಂತ.
ಹಾಂ ಸರ್. ಹೌದು ಸರ್, ಅದು ಕೇವಲ ಹುಡುಗರಿಗೆ ಅಷ್ಟೇ ಇದೆ ಸರ್.
ಹಾ ಹಾ ಓಕೆ
ಹುಡುಗರಿಗೆ ಅಂದ್ರೆ ನಾವು ಇಲ್ಲಿ ಸಂಸ್ಥೆ ಮುಖಾಂತರ ಬರೀ ಹುಡುಗ ಅಷ್ಟೇ ಇದೀವಿ ಸರ್, ಅಂದ್ರೆ ಹುಡುಗಿಯರಿಗಿಲ್ಲ ಸರ್ ಇಲ್ಲಿ.
Okay okay.
Sir, ನಾವು ಮಕ್ಕಳಿಗೆ ಬೆಳಗ್ಗೆ ದಿನಾಲೂ ಯೋಗ ಮತ್ತು ವ್ಯಾಯಾಮದ ವ್ಯವಸ್ಥೆಯನ್ನು ಮಾಡಿರ್ತೀವಿ ಸರ್.
ಅಂದ್ರೆ ಪ್ರತಿನಿತ್ಯ ಸಹಿತ ಮಕ್ಕಳಿಗೆ?
ಪ್ರತಿನಿತ್ಯ ಸರ್ ಯೋಗದ ವ್ಯವಸ್ಥೆ ಮಾಡ್ತೀವಿ ಸರ್.
ಹಾ ಹ್ಮ್ ಹ್ಮ್
ಮತ್ತು ಬೆಳಗ್ಗೆ
ಎಷ್ಟು ಗಂಟೆ ಇರ್ತದೆ ಕ್ಲಾಸಸ್ ಎಲ್ಲ?
ಕ್ಲಾಸಸ್ ಸರ್ ಸುಮಾರು ಹತ್ತು ಗಂಟೆಯಿಂದ ಸ್ಟಾರ್ಟ್ ಮಾಡ್ತೀವಿ ಸರ್. ಹತ್ತು ಗಂಟೆಯಿಂದ ನಾಲ್ಕು ಮೂವತ್ತರವರೆಗೆ ನಾವು ಕ್ಲಾಸ್
ಓಕೆ. ಹ್ಮ್ ಸೊ ತದನಂತರ ಆಟೋಟಗಳು ಸೊ ಮಕ್ಕಳಿಗೆ.
ಆಟೋಟಗಳು ಸರ್.
ಹಾ, ಮತ್ತೆ ಸಾಯಂಕಾಲ ಕ್ಲಾಸಸ್, revision.
ಮತ್ತು ತದನಂತರ ಸಾಯಂಕಾಲ classes sir, revision sir.
Okay okay.
ಸೊ ಇವಾಗ ನಿಮ್ಮ ಹತ್ರ ಅಡ್ಮಿಷನ್ ತಗೋಬೇಕಾದ್ರೆ ಯಾವ ಥರ ಪ್ರೊಸೀಜರು?
ಸರ್, ಈ ಸಂಸ್ಥೆಯ ಒಂದು ಓಪನ್ ಮಾಡಿದಂಥ ನಾ ಗೊಲ್ಲಳಪ್ಪ ಸಿದ್ದಣ್ಣ ಚಾನ್ಕೋಟೆ ಮತ್ತು ದತ್ತಾತ್ರೇಯ ನಾವಿ ಇವರ ಇಬ್ಬರ ಒಂದು ನೇತೃತ್ವದಲ್ಲಿ ಅರುಣೋದಯ ಶಿಕ್ಷಣ ಸಂಸ್ಥೆ ಟ್ರಸ್ಟ್ ಓಪನ್ ಮಾಡಿದ್ವಿ ಸರ್ ನಾವೀಗ.
ಓಕೆ, ಹಾಂ,
ಆಗ ಇದೇ ಥರನಾಗಿ ನಾವು ನಮ್ಮ ಸಂಸ್ಥೆಗೆ ಮಕ್ಕಳು ಯಾವ ಮುಖಾಂತರ ಸಂಪರ್ಕಿಸ್ಬೇಕಂದ್ರೆ seven six seven six seven six three five double zero.
Okay,
ತದನಂತರ ಇನ್ನೊಂದು ನಮ್ಮ ಸಹೋದರ ದತ್ತು ಅವರ ನಂಬರ್ ಸರ್ ಇದು triple eight four eight seven zero seven zero six.
ಹ್ಞೂ ಹ್ಞೂ Okay,
ಈ ನಂಬರಿಗೆ ಏನಪ್ಪ ಅಂದ್ರೆ ಸಂಪರ್ಕಿಸಿ ಅಡ್ಮಿಷನ್ ಎನ್ಕ್ವೈರಿ ಮಾಡ್ಬೋದು ಸರ್.
ಅಡ್ಮಿಷನ್ ತಗೋಬಹುದು ಅಥವಾ ಇದ್ರ ಬಗ್ಗೆ ಎನ್ಕ್ವೈರಿ ಕೂಡ ಮಾಡ್ಬೋದು. ಓಕೆ ಓಕೆ ಅದೇ ರೀತಿ ಸೊ ಯಾವ ತಾರೀಕಿನಿಂದ ಪ್ರಾರಂಭ ಆಗ್ತದೆ ಕ್ಲಾಸ್ಗಳು?
ಸೊ ನಮ್ಮ ಕ್ಲಾಸು ಇದೇ ಮಾರ್ಚ್ ಮೂವತ್ತೊಂದರಂದು ನಮ್ಮ ತರಗತಿಗಳು ಪ್ರಾರಂಭ ಆಗ್ತಾ ಆಗ್ತದೆ ಸರ್.
ಓಕೆ
ಆದ ಕಾರಣ ತಮ್ಮ ಮಕ್ಕಳನ್ನು ಆದಷ್ಟು ಬೇಗ ನಮ್ಮ ಸಂಸ್ಥೆಗೆ ಅಡ್ಮಿಷನ್ ಮಾಡಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೇನೆ.
ಓಕೆ.
ನಾನು ಬಿಸಿ ಊಟಕ್ಕೆ ನಾ ಡೈಲಿ ನಮ್ಮ ಶಾಲೆಗೆ ಬರ್ಬೇಕಾದಾಗ ಆ ಮಕ್ಕಳಲ್ಲಿ ಒಂದು ಉತ್ಸಾಹ ಇತ್ತು. ಅವು ಸರ್ಕಾರಿ ಶಾಲೆಗೆ ಬರ್ತವೇನೋ ಅನ್ನೋ ಒಂದು ಭಾವನೆ ನಮ್ಮಲ್ಲಿತ್ತು. ಯಾವುದೋ ಕೋಚಿಂಗ್ ಬರ್ತಾವ ಅನ್ನೋ ಒಂದು ಫೀಲಿಂಗ್ಸ್ ನಮ್ಮಲ್ಲಿ ಇರ್ಲಿಲ್ಲ. ಈ ಈ ಕೋಚಿಂಗ್ ಮಾಡ್ಬೇಕಾದ್ರೆ ನಮ್ ದತ್ತು ಸರ್ ಮತ್ತು ಗೊಲ್ಲಳಪ್ಪ ಸರ್ ಎಷ್ಟು ಕಷ್ಟಪಟ್ಟಾರ ಅಂತಂದ್ರೆ, ಅವ್ರಿಗೆ ನೋಡ ಈ ಕಾರ್ಯಕ್ರಮ ನೋಡಕ್ ಬಾರಿ ಸಿಂಪಲ್ ಕಾಣುತ್ತೆ ನಮಗೆ. ಬಟ್ ಅವ್ರಿಗೆ ಏನಂತಾರೆ, ಇದು ಇದು ಮಾಡೋರು ಏನಂತಾರೆ, ಕೋಚಿಂಗ್ ಮಾಡ್ತಾರೆ ಏನೋ ಒಂದಿಷ್ಟು ದುಡ್ಡುಗೋಸ್ಕರ ಏನಂತಂದ್ರೆ ಅವ್ರಿಗೆ ಒಂದಿಷ್ಟು ಒಂದ್ ಎರಡು ತಿಂಗಳ ಒಂದ್ ತಿಂಗಳ ಪಾಠ ಮಾಡಿ ಅವ್ರ ಪಾಡಿಗೆ ಅವ್ರು ಬಿಡ್ತಾರ. ಬಟ್ ಇವ್ರು ಏನಂತಾರೆ, ತಮ್ಮ ಸ್ವಂತ ಒಂದು ಮಕ್ಕಳಂತೆ ಅವ್ರಿಗೆ ಯಾವುದೇ ರೀತಿಯಿಂದ ಬೇರೆಯವ್ರ ಮಕ್ಕಳಂತ ಅವ್ರು ಫೀಲ್ ಮಾಡ್ಲಿಲ್ಲ. ತಮ್ಮ ಮಕ್ಕಳಂತೆ ತಮ್ಮ ಊರಿನ ಮಕ್ಕಳಂತೆ ಅವರನ್ನ ಆ, ತೊಡಗಿಸಿಕೊಂಡು ಅವರಿಗೆ ಸಾಧ್ಯವಾದಷ್ಟು ಮ್ಯಾಕ್ಸಿಮಮ್ ಏನಂತಾರೆ ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಶಿಕ್ಷಣವನ್ನು ಕೊಟ್ಟು ಅವರನ್ನು ಕೂಡ ಏನಂತಾರೆ ಮುಂದಿನ ಒಂದು ಒಳ್ಳೆಯ ವಿದ್ಯಾಭ್ಯಾಸಕ್ಕೆ ಅವರು ಹೋಗ್ಲಿ ಅಂತ ಅವ್ರು ಆಶಿಸ್ತಾ ಈ ಕಾರ್ಯಕ್ರಮವನ್ನು ಅವ್ರು ಉದ್ದೇ ಇಟ್ಕೊಂಡ ಉದ್ದೇಶ ಏನಂತಂದ್ರೆ, ಈ ಕಾರ್ಯಕ್ರಮದ ಮೂಲಕ ನಮ್ಮಲ್ಲಿ ಊರ್ ನಮ್ಮಲ್ಲಿರ್ತಕ್ಕಂಥ ಎಲ್ಲಾ ಒಂದು ಊರುಗಳಲ್ಲಿ ಇರ್ತಕ್ಕಂಥ ಒಂದು ವಿದ್ಯಾರ್ಥಿಗಳು ಒಳ್ಳೆಯ ಶಿಕ್ಷಣ ಪಡೆದು ಉನ್ನತ ಉದ್ಯೋಗ ಹೋದಾಗ ಈ ಒಂದು ಕೋಚಿಂಗ್ ಮಾಡ್ತಕ್ಕಂಥ ಒಂದು ಉದ್ದೇಶ ಏನಂತಂದ್ರೆ ಸಾರ್ಥಕ ಆಗುತ್ತೆ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಮಾತು.
ಗೊಲ್ಲಾಳಪ್ಪ ಸಿದ್ದಣ್ಣ ಚಾನ್ಕೋಟಿಯವರನ್ನ ಮೊದಲು ಮಾಡಿಕೊಂಡು ಎಲ್ಲಾ ಶಿಕ್ಷಕ ವೃಂದಕ್ಕೂ ಶರಣಾರ್ಥಿಯನ್ನು ಹೇಳ್ತಾ, ಮುದ್ದು ಮಕ್ಕಳೇ, ಎಲ್ಲ ಮುದ್ದು ಮಕ್ಕಳ ಪಾಲಕರಾಗಿರುವಂತಹ ಎಲ್ಲ ಸಮಸ್ತ ಕೋಣಸಿರಿಸಿಗೆ ದೈವ ತಮ್ಮೆಲ್ಲರಿಗೂ ಶರಣಾರ್ಥಿ. ಗೊಲ್ಲಾಳ ಚಾನ್ಕೋಟಿಗೆ ಏನ್ ಮಾಡಕತ್ತೇನ ಅಂತ ನೀವು ಅನುಮಾನ ಪಡಬಾರ್ದು. ಮಕ್ಕಳಲ್ಲಿರುವಂತ ಪ್ರತಿಭೆಯನ್ನ ಹೊರಗೆ ತರುವಂತ ಕಾರ್ಯವನ್ನು ಬಹಳ ಸುಂದರವಾಗಿ ಎರಡು ತಿಂಗಳ ಪರ್ಯಂತರವಾಗಿ ಮಾಡಿರುವುದನ್ನ ನೀವೆಲ್ಲರೂ ಈ ಸಭೆಯನ್ನು ನೋಡಿ ಮೆಚ್ಚುವಂತಹದ್ದು.
ಪಾಲಕರಲ್ಲಿ ಒಂದು ಜಾಣತನ, ಶಿಕ್ಷಕರಲ್ಲಿ ಮತ್ತೊಂದು ಜಾಣತನ. ಪಾಲಕರಲ್ಲಿ ಎಂಥ ಬುದ್ಧಿ ಬಂದದ ಇವತ್ತಿನ ದಿನಮಾನದಾಗ ಅಂದ್ರ, ಮಕ್ಕಳನ್ನ ಹಾಳು ಮಾಡಬಾರದು ಅಂತಕ್ಕಂಥ ಭಾವ ತಂದೆ ತಾಯಿಗಳೇ ಬಂದದು. ಮತ್ತ ನಮ್ಮ ಮಕ್ಕಳಿಗೆ ನಮ್ಮ ಮಕ್ಕಳಲ್ಲಿ ಹುದುಗಿ ಕುಂತಿರ್ತಕ್ಕಂಥ ಪ್ರತಿಭೆಯನ್ನ ಹೇಗೆ ಅರಳಿಸಬೇಕು, ಆ ಮಕ್ಕಳಲ್ಲಿ ರಚನಾತ್ಮಕವಾಗಿರುವಂತಹ ವಿಚ ಅಕ್ಷರವನ್ನ ಹೇಗೆ ಕೊಡಬೇಕು, ಹಾವು ಭಾವದಿಂದ. ಬಹಳ ಅವರು ಒಂದನೇ ಕ್ಲಾಸ್ ಆರೋ, U K G L K G ಆರೋ, ಎರಡನೇ ಕ್ಲಾಸ್ ಆರೋ, ಅವ್ರಿಗೆ ಅಂಕಿಅಂಶಗಳು ಗೊತ್ತೇ ಇರದೇ ಇದ್ರೂ ಕೂಡ ಹಾವಭಾವದಿಂದ ಶಿಕ್ಷಣವನ್ನ ರಚನಾತ್ಮಕವಾಗಿ ತುಂಬುವುದು. ಅಲ್ಲಿಂದ ಪಠ್ಯಗನುಗುಣವಾಗಿ ಆ ಮಕ್ಕಳಲ್ಲಿ ಶಬ್ದಗಳನ್ನ ರಚನಾತ್ಮಕವಾಗಿ ತುಂಬುವುದು. ತದನಂತರ ಅವರು ಉನ್ನತ ವ್ಯಾಸಂಗಕ್ಕಾಗಿ ಹಂಗೆ ಹಂಗೆ ಮುಂದುವರೆದು ಬಂದು ಅವರು ಒಳ್ಳೆಯ ವಿದ್ಯಾರ್ಥಿಗಳಾಗಿ ಹೊರಹೊಮ್ಮುವಕ್ಕೆ ಕಾರಣ ಏನು ಅಂತ ಕೇಳಿದ್ರೆ, ಈ ಅರುಣೋದಯ ಶಿಕ್ಷಣ ಸಂಸ್ಥೆ, ಅರುಣೋದಯ ಕೋಚಿಂಗ್ ಕ್ಲಾಸಿನ ಮುಖ್ಯ ಉದ್ದೇಶ ಅಂತಕ್ಕಂಥದ್ದನ್ನು ಯಾರು ಮರೆಯಬಾರದು. ಹಾಗೆ ತಾನೇ ನಿಮ್ಮ ಮಕ್ಕಳ ಅವಶ್ಯಕತೆ ಇದ್ದಲ್ಲಿ ನಮ್ಮ ಗೊಲ್ಲಾಳವರು ಆ ಮಕ್ಕಳಲ್ಲಿ ಇಂಗ್ಲಿಷ್ ಆಗಿರ್ಬೋದು, ವಿಜ್ಞಾನ ಆಗಿರಬಹುದು ಮತ್ತು ಒಳ್ಳೆಯ ಒಂದು ಕಲೆಯನ್ನಾಗಿರಬಹುದು, ಆ ಎಲ್ಲವನ್ನ ಹೊರಹೊಮ್ಮಿಸುವಂತ ಕೆಲಸ ನಮ್ಮ ಶಿಕ್ಷಕ ವೃಂದ, ನಮ್ಮ ಗೊಲ್ಲಾಳನ್ನ ಮೊದಲು ಮಾಡಿಕೊಂಡು ಅವ್ರು ಏನು ಟೀಮ್ ಅದಲ್ಲ ಅವರೆಲ್ಲ ಹಾ ದತ್ತು ಹಡಪಾದ ಮತ್ತು ನಮ್ಮ ಗೊಲ್ಲಾಳ ಚಾನ್ಕೋಟಿಗೆ ಅವರು ಏನು ಮಾಡಿದಾರಲ್ಲ, ಬಹಳ ಸುಂದರವಾಗಿರುವಂತಹ ಕಾರ್ಯಕ್ರಮ. ಅವರು ಎರಡು ತಿಂಗಳ ಏನು ಮಾಡಿದ್ರು ಅನ್ನೋದನ್ನ ಪಾಲಕರ ಮುಂದಿಡುವಂತ ಈ ಸಮಾರಂಭ, ಸಮಾರೋಪ ಸಮಾರಂಭ. ಇನ್ನ ಶಾಲೆಗಳ ಚಾಲು ಆಗ್ತಾವ, ತರಗತಿಗಳು ಚಾಲು ಆಗ್ತಾವ. ನಿಮ್ಮ ಮಕ್ಕಳಿಗೆ ಒಳ್ಳೆಯ ಹಾಳಾಗಬಾರದು, ಸಮಯ ವ್ಯರ್ಥ ಆಗಬಾರದು ಅಂತ ನೀವೇನು ಅಲ್ಲಿ ಕೋಚಿಂಗ್ ಕ್ಲಾಸಿಗೆ ಕಳಿಸಿದ್ರಲ್ಲ, ಅದು ಸಾರ್ಥಕ ಆಗ್ಯದ ಅನ್ನತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸಿ, ನೀವು ಕೂಡ ಸಂತೋಷವಾಗಿ ಮಕ್ಕಳ ನಾವು ಒಂದೆರಡು ತಿಂಗಳು ಒಳ್ಳೆಯ ಮಾರ್ಗ ಮಾರ್ಗಕ್ಕೆ ಕಳಿಸಲಿಲ್ಲ ಅನ್ನತಕ್ಕಂಥ ಭಾವವನ್ನು ನಿಮ್ಮಲ್ಲಿ ಇಟ್ಟುಕೊಂಡು ಹಾಗೆ ಮುಂದುವರೆದು ಬಂದು ಮಕ್ಕಳಿಗೆ ಒಳ್ಳೆಯ ಸಾಲಿ ಕಲಿಸೋದ್ರ ಜೊತೆಗೇನೆ ಅವ್ರಿಗೆ ಸಾಮಾಜಿಕವಾಗಿರುವಂಥ, ಪ್ರಪಂಚಕವಾಗಿರುವಂಥ ಅವ್ವ, ಅಪ್ಪ, ಅಕ್ಕ, ಕಾಕ, ತಂದಿ, ಭಾವ, ಮುತ್ಯ, ಅಳಿಯ, ಮಾವ, ಅತ್ತಿ ಅಂತಕ್ಕಂಥ ಶಬ್ದಗಳನ್ನ ಅವರಲ್ಲಿ ನೀವು ಕೂಡ ಮನೆಯೊಳಗೆ ತುಂಬುವಂಥದ್ದಾಗಬೇಕು. ಅತ್ತಿ ಬಂದ್ರೆ ಯಾರ ಬಂದಾರ ಅನ್ನಂಗ ಆಗಬಾರ್ದು. ಇವತ್ತಿನ ದಿನಮಾನದಲ್ಲಿ ನಮ್ಮ ಈ ಮನೆತನದ ಪರಿಸರವನ್ನ ಹಾಳಾಗ್ತಾ ಇರುವುದನ್ನು ನಾವು ಕಣ್ಣಾರೆ ನೋಡ್ತಾ ಇದೀವಿ. ಅಕ್ಷರ ತುಂಬುವುದ್ರ ಜೊತೆಗೇನೆ ಅವರಿಗೆ ಲೌಕಿಕ ಶಿಕ್ಷಣವನ್ನು ಕೂಡ ತಂದೆ ತಾಯಿಗೆ ಮಾಡುವಂತ ಜವಾಬ್ದಾರಿ ಅದ. ಇಲ್ಲಿ ಶಿಕ್ಷಕರು ಒಳ್ಳೆಯ ಅಕ್ಷರ ಜ್ಞಾನವನ್ನ ಸಂಸ್ಕಾರ ಕೊಟ್ರ ನಿಮ್ಮ ಮನೆಯೊಳಗ ನಿಮ್ಮ ಪ್ರಪಂಚದ ವ್ಯವಹಾರಿಕವಾಗಿರ್ತಕ್ಕಂಥ ಲೌಕಿಕವಾಗಿರ್ತಕ್ಕಂಥ ಜ್ಞಾನವನ್ನು ತುಂಬುವಂಥದ್ದಾಗಬೇಕು. ಇಲ್ಲಿ ಮಕ್ಕಳಿಗೆ ಎರಡು ಶಿಕ್ಷಣ ಆಗಬೇಕು, ಪ್ರಪಂಚದ ಜ್ಞಾನ ಬಂದು ಅಕ್ಷರ ಜ್ಞಾನ ಇನ್ನೊಂದು. ಅಂದಾಗ ನೀವು ಮಕ್ಕಳ ಹಡದಕ್ಕೂ ಸಾರ್ಥಕ, ಜನ್ಮ ಕೊಟ್ಟದಕ್ಕೂ ಸಾರ್ಥಕ ಆಗ್ತದೆ ಅನ್ನತಕ್ಕಂಥ ಮಾತನ್ನ ತಮ್ಮೆಲ್ಲರಿಗೆ ತಿಳಿಸಿ.